ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರ ನಾಮಲೇಖನಕ್ಕೆ ಸಂಬಂಧಪಟ್ಟ ಅನೇಕ ಸಾಧಕರಲ್ಲಿ ಇವತ್ತಿನ ದಿವಸ ಮೈಸೂರು ನಗರದ ಎ ಅಶ್ವಿನಿ ಎಂಬ ಉತ್ತಮ ಸಾಧಕಿ 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆದು ತಮ್ಮ ಅನುಭವವನ್ನು ನಮ್ಮ ಮುಂದೆ ಹಂಚಿಕೊಂಡಿದ್ದಾರೆ. ಎ ಅಶ್ವಿನಿ ಅವರ ಬಗ್ಗೆ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಮಂತ್ರಾಲಯಕ್ಕೆ ಅವರು ತೆರಳಿದಾಗ ನಾಮಲೇಖನ ಪುಸ್ತಕಗಳನ್ನು ಎಲ್ಲೆಲ್ಲೋ ಭಕ್ತರು ಇಟ್ಬಿಟ್ಟಿದ್ರು. ಅದನ್ನು ನೋಡಿ ನನಗೆ ಬೇಸರ ಆಯಿತು ಅಂತ ಒಂದು ಅವರು ನಮಗೆ ಮೆಸೇಜನ್ನು ಕಳಿಸಿದರು. ಅದನ್ನೇ ಆಧಾರವನ್ನಾಗಿ ಇಟ್ಟುಕೊಂಡು ನಾಮಲೇಖನ ಪುಸ್ತಕಗಳು ಅದು ಭಗವಂತನ ದಿವ್ಯ ಸಾನ್ನಿಧ್ಯವಾದ ಒಂದು ಪದಾರ್ಥ, ಗುರುರಾಯರ ಅದು ವೃಂದಾವನ ಅದು. ಅದನ್ನು ನೀವು ಎಲ್ಲೆಲ್ಲೋ ಇಡಬೇಡಿ, ನಿಮ್ಮ ಮನೆಯಲ್ಲೇ ಇಟ್ಕೊಳ್ಳಿ, ನಿಮ್ಮ ಮನೆ ಪವಿತ್ರವಾಗುತ್ತೆ, ಅಥವಾ ನಮ್ಮ ಮಂತ್ರ ಮಂದಿರಕ್ಕೆ ಅದನ್ನು ಕೊಡಿ ಎಂಬುದಾಗಿ ನಾನು ಈಗಾಗಲೇ ತಿಳಿಸಿದ್ದೆ. ಎ ಅಶ್ವಿನಿ ಅವರು 100 ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಪುಸ್ತಕಗಳನ್ನು ಬರೆದಿದ್ದಾರೆ. ಇವರಿಗೆ ಅನೇಕ ವರ್ಷಗಳ ಹಿಂದೆ ಒಂದು ಕಷ್ಟ ಬಂದಿತ್ತು. ಆಗ ಇವರು ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಬರಿತೀನಿ ಅಂತ ಸಂಕಲ್ಪ ಮಾಡಿಕೊಂಡಿದ್ರಂತೆ. ಆದರೆ ಅವರ ಸಂಕಲ್ಪಕ್ಕೆ ರಾಯರು ಅನುಗ್ರಹ ಮಾಡಿದ್ದಾರೆ, ಇವರಿಗೂ ಕೂಡ ಅದು ಸಮಸ್ಯೆ ಪರಿಹಾರ ಆಗಿದೆ. ಆದರೆ 1 ಲಕ್ಷ ಹರಕೆ ಏನಿದೆ ಅದನ್ನು ತೀರಿಸಲಿಕ್ಕೆ ಇವ್ರಿಗಾಗಿಲ್ಲ. 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರಿತೀನಿ ಅಂತ ಸಂಕಲ್ಪ. ನಾನು ಇಲ್ಲಿ ಹೇಳಬೇಕಾದ ಮುಖ್ಯ ವಿಚಾರ ಎಲ್ಲ ಭಕ್ತರಿಗೆ, ನಿಮಗೇನೇ ಕಷ್ಟ ಬಂದರೂ ನೀವು ಹರಕೆ ಏನು ಹೊತ್ಕೊಳ್ಬೇಕು ಅಂದರೆ, ನಾನು 1 ಲಕ್ಷ ಶ್ರೀರಾಘವೇಂದ್ರ ಅಂತ ಬರಿತೀನಿ ಅಂತ ಸಂಕಲ್ಪ ಮಾಡಿ. ನಿಮಗೇನೇ ಕಷ್ಟ ಬರಲಿ, ನಾನು 1 ಲಕ್ಷ ಶ್ರೀರಾಘವೇಂದ್ರ ಅಂತ ಬರಿತೀನಿ, ನನಗೆ ಈ ಕಷ್ಟ ಪರಿಹಾರ ಮಾಡು ಸ್ವಾಮಿ ಅಂತ ಕೇಳ್ಕೊಳ್ಳಿ, ನಿಮಗೆ ಆ ಕಷ್ಟ ಪರಿಹಾರ ಆಗುತ್ತೆ. 1 ಲಕ್ಷ ಶ್ರೀರಾಘವೇಂದ್ರ ಅಂತ ಬರೀರಿ. ಅಥವಾ ಆ ಕಷ್ಟ ಪರಿಹಾರ ಆದಮೇಲೆ ಬರಿತೀನಿ ಅಂತ ಅಂದ್ಕೊಳ್ಬೇಡಿ, ನಾನು ಬರೀತೀನಿ, ನೀವು ಕಷ್ಟ ಪರಿಹಾರ ಮಾಡಿ ಅಂತ ನೀವು ಪ್ರಾರ್ಥನೆಯನ್ನು ಸಲ್ಲಿಸಿ. ಯಾಕೆ ಅಂದರೆ ಇದು ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಮಾಡೋದ್ರಿಂದ ಕೇವಲ ನಮ್ಮ ಉದ್ದೇಶ ಇಡೋರು ಅಷ್ಟೇ ಅಲ್ಲ, ಎಲ್ಲ ಪಾಪಗಳು ಕೂಡ ಪರಿಹಾರ ಆಗುತ್ತೆ, ಪುಣ್ಯ ಅತ್ಯಧಿಕವಾಗಿ ಬರುತ್ತೆ. ರಾಮ ನಾಮದ ಬಗ್ಗೆ ಮಹಿಮೆಯನ್ನು ಹೇಳಬೇಕಾದ್ರೆ ರಾ ಅಂತ ಅಂದರೆ ಒಂದು ಅಕ್ಷರವನ್ನು ಹೇಳಿದಾಗ ನಮ್ಮ ದೇಹದ ಒಳಗಡೆ ಇರುವ ಎಲ್ಲ ಪಾಪಗಳು ಕೂಡ ಹೊರಗಡೆ ಹೋಗುತ್ತಂತೆ. ಮಾ ಅಂತ ಹೇಳಿದ್ರೆ ರಾಮನಾಮವನ್ನು ಪಠಿಸಿ ಅಥವಾ ಉಳಿದ ಯಾವುದೇ ಸಾಧನೆಗಳನ್ನು ಮಾಡಿ ನಮಗೇನು ಪುಣ್ಯ ತುಂಬಿಕೊಂಡಿರುತ್ತೆ ಅದು ನಮ್ಮ ದೇಹದಲ್ಲೇ ಉಳಿಯುತ್ತೆ, ಅದು ಹೊರಗಡೆ ಹೋಗೋದಿಲ್ಲ ಅಂತ ರಾಮನಾಮದ ಬಗ್ಗೆ, ರಾಮನಾಮದ ಮಹಿಮೆಯನ್ನು ಹೇಳ್ತಾರೆ. ರಾಮನಾಮ ಬೇರೆ ಅಲ್ಲ, ರಾಘವೇಂದ್ರ ನಾಮ ಬೇರೆ ಅಲ್ಲ. ಯಾಕೆಂದರೆ ರಾಮ ಅಂದರೂ ಒಂದೇ, ರಾಘವೇಂದ್ರ ಅಂದರೂ ಕೂಡ ಒಂದೇ. ರಾಮದೇವರ ಎರಡು ಹೆಸರು, ಒಂದು ರಾಮ ಮತ್ತೊಂದು ರಾಘವೇಂದ್ರ.
ರಾಮದೇವರ ಅತ್ಯಂತ ಆರಾಧಕರಾದ್ದರಿಂದ ಗುರುರಾಯರು ಕೂಡ ತಮ್ಮ ಹೆಸರನ್ನು ಶ್ರೀರಾಘವೇಂದ್ರ ಅಂತಲೇ ಇಟ್ಟುಕೊಂಡಿದ್ದಾರೆ. ಎಲ್ಲ ಕಲಿಯುಗದ ಸಾಧಕರು ಶ್ರೀರಾಘವೇಂದ್ರ ಅಂತ ಬರೆದಾಗ ಅದು ರಾಮನಾಮದಲ್ಲಿ ಅದು ಪರಿವಸನ ಆಗಲಿ ಎಂಬ ಉದ್ದೇಶ ಅದು ಗುರುರಾಯರದ್ದಾಗಿದೆ. ಆದ್ದರಿಂದ ನಿಮಗೆ ಏನೇ ಕಷ್ಟ ಬರಲಿ, ನೀವು ಶ್ರೀರಾಘವೇಂದ್ರ ಅಂತ 1,00,000 ಬಾರಿ ಬರೀತೀನೆಂದು ಸಂಕಲ್ಪ ಮಾಡಿ. ಎ ಅಶ್ವಿನಿ ಅವರು ಕೆಲವು ವರ್ಷಗಳ ಹಿಂದೆ ಇಂಥ ಸಂಕಲ್ಪವನ್ನೇ ಮಾಡಿದರು. ಆದರೆ ಅವರಿಗೆ ಅನಾನುಕೂಲ ಇತ್ತು, ಬರೆಯೋಕ್ಕಾಗಿರಲಿಲ್ಲ. ಯಾವಾಗ ನಮ್ಮ ಕಡೆಯಿಂದ ಅವರಿಗೆ ಈ ಒಂದು ವಿಚಾರ ತಿಳಿಯಿತೋ, ಯಾರು ಶ್ರೀರಾಘವೇಂದ್ರ ಅಂತ 1,00,000 ಬಾರಿ ಬರೀತಾರೆ ಅವರಿಗೋಸ್ಕರ 100 ಬರೆಯುವ ಪುಸ್ತಕಗಳು ಸಿದ್ಧವಾಗಿವೆ ಅನ್ನೋ ವಿಚಾರ ಅವರಿಗೆ ಯಾವಾಗ ತಿಳಿತೋ ಆ ಕ್ಷಣದಿಂದಲೇ ಅವರು ಬರೆಯೋಕ್ಕೆ ಪ್ರಾರಂಭ ಮಾಡ್ತಾರೆ. ಪ್ರತಿಯೊಂದು ಪುಸ್ತಕಗಳನ್ನು ಬರಿತಾ ಬರಿತಾ ಅವರಿಗೆ ಒಂದು ಹೊಸ ಹೊಸ ಉತ್ಸಾಹಗಳು ಬರುತ್ತೆ. ಹಾಗೂ ಈಗಾಗಲೇ ಎಲ್ಲ ಭಕ್ತರು ಹೇಳುವಂತೆ ಅವರ ಮನೆಯಲ್ಲೂ ಕೂಡ ಶ್ರೀರಾಘವೇಂದ್ರ ಎಂಬ ನಾಮ ಲೇಖನ ಬರೀಬೇಕಾದರೆ ಅನೇಕ ಬದಲಾವಣೆಗಳು ಉಂಟಾಗಿದೆ. ಸ್ವತಃ ಎ ಅಶ್ವಿನಿ ಅವರು ಕಣ್ಣೀರು ಹಾಕ್ತಾ ಈ ತಮ್ಮ ಅನುಭವವನ್ನು ಹೇಳಿಕೊಳ್ತಾರೆ. ಆದ್ದರಿಂದ ನೀವು ಕೂಡ ಶ್ರೀರಾಘವೇಂದ್ರ ಅಂತ ಬರೀರಿ, ನಿಮ್ಮ ಮನೆಯಲ್ಲಿ ವಿಚಿತ್ರ ಬದಲಾವಣೆಗಳು ಉಂಟಾಗುತ್ತವೆ. ಎ ಅಶ್ವಿನಿ ಅವರೇ ಈಗ ಹೇಳುವ ಮಾತುಗಳನ್ನು ನಾವು ಕೇಳೋಣ. ಅವರ ಮಾತು ಸ್ವಲ್ಪ ಕಮ್ಮಿ ಸ್ವರದಲ್ಲಿದೆ, ಆದರೆ ನೀವು ಗಮನವಿಟ್ಟು ಕೇಳಿದಾಗ ಅವರ ಅನುಭವ ಊಹಾತೀತ. ತುಂಬ ಭಾವುಕರಾಗಿ ತಮ್ಮ ಅನುಭವವನ್ನು ನಮ್ಮ ಮುಂದೆ ಅವರು ಇಡ್ತಾರೆ.
ರಾಯರ ಭಕ್ತ ಬಂಧುಗಳೇ, ನಾನಿಲ್ಲಿ ಇವತ್ತು ನಿಮ್ಮ ಮುಂದೆ ನನ್ನ ಸಂತೋಷವನ್ನು ಹಂಚ್ಕೊಳ್ಳೋದಕ್ಕೆ ನನಗೆ ತುಂಬ ಹರ್ಷಿಸುತ್ತೇನೆ ನಾನು. ಯಾಕಂದರೆ ಈಗ ಒಂದು 2-3 ವರ್ಷದ ಕೆಳಗೆ ನಾನು ರಾಯರೇ ನಿಮಗೆ ನಾನು ನಿಮ್ಮ ನಾಮವನ್ನು 1,00,000 ಸಾರಿ ಬರಿತೀನಿ ಅಂತ ಅಂದ್ಕೊಂಬಿಟ್ಟಿದ್ದೆ. ಆದರೆ ಈ ಕೊರೋನಾ ಕಾಲ ಮತ್ತು ಅತ್ತೆ ಹುಷಾರಿಲ್ದಿದ್ದ ಕಾರಣ ನನಗೆ ಬರೆಯೋಕ್ಕೆ ಆಗಿರಲಿಲ್ಲ. ಆಗ ತುಂಬ ಬೇಜಾರಾಗ್ತಾ ಇತ್ತು. ಅಯ್ಯೋ, ನಾನು ಅಂದ್ಕೊಂಬಿಟ್ಟಿದ್ದೀನಿ ರಾಯರೇ, ನಾನು ಬರೀತಾನೇ ಇಲ್ವಲ್ಲ ಅಂತ ಒಂದು ಮನಸ್ಸಿನಲ್ಲಿ ಯಾವಾಗಲೂ ಅವ್ರ ಮುಂದೆ ಪೂಜೆಗೆ ಬಂದಾಗೆಲ್ಲ ನನಗೆ ಗಿಲ್ಟ್ ಕಾಡಿಸ್ತಾ ಇತ್ತು. ಹಾಗೆಯೇ ಕಳೆದೇ ಹೋಯಿತು ದಿನಗಳು. ಏನೋ ಒಂದು ಡೈರಿನಲ್ಲಿ ಬರಿತಾ ಇದ್ದೆ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರಿತಾ ಇದ್ದೆ. ಬರೆಯೋದು, ಕೈ ಮುಗ್ದು ಸುಮ್ಮನಾಗೋದು ಮಾಡ್ತಾ ಇದ್ದೆ. ಹಾಗೇ ಹೋಗ್ತಾ ಹೋಗ್ತಾ ಒಂದ್ಸತಿ ಏನೋ ಹೀಗೆ ದೇವರ ಮುಂದೆ ನಿಂತಾಗ, ದೇವರೇ, ನಾನು ನಮ್ಮಣ್ಣಂಗೆ ಒಂದು PARIMALA GRANTHA ಕೊಡಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೂ ನನಗೆ ನೀವೇ ದಾರಿ ತೋರಿಸ್ಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡೆ. 1,00,000 ಬರೆಯೋದಕ್ಕೂ ಎಲ್ಲದಕ್ಕೂ ನೀವೇ ನನಗೆ ಯಾವುದಾದ್ರೂ ಒಂದು ದಾರಿ ತೋರಿಸಿ ರಾಯರೇ. ಯಾಕೆ ಅಂದರೆ ಈಗ ನಾನು ಯಾವುದೇ ಒಂದು ಸಣ್ಣ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ರೂ ನನಗೆ ಕಷ್ಟ ಇದೆ. ಅದರಿಂದ ನೀವು ಹೇಗೆ ದಾರಿ ತೋರಿಸಿ ನನ್ನ ಮನಸ್ಸಿನಲ್ಲಿರೋ ದುಃಖನ ಪರಿಹಾರ ಮಾಡಿ ಅಂತ ಅವತ್ತು ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಎಲ್ಲ ಮುಗಿದ್ಮೇಲೆ ಬಂದು ಸುಮ್ಮನೆ ಕೂತ್ಕೊಂಡು ಯೂಟ್ಯೂಬ್ ನೋಡೋದು ಒಂದು 5 ನಿಮಿಷ ನಂದು ಅಭ್ಯಾಸ. ಆವಾಗ ಈ ವೆಂಕಟೇಶಾಚಾರ್ಯರದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ನೋಡ್ತಾ ಇದ್ದೆ, PARIMALA GRANTHA ಅನ್ನೋದು. ಯಾಕೆಂದರೆ ಅದನ್ನು ನಾನು ಅವತ್ತಿಂದನೂ ಅವರು ಹೇಳೋವಂಥ ಮಾತುಗಳನ್ನು, ಪ್ರವಚನಗಳನ್ನು ಕೇಳಿಸ್ಕೊತಾ ಇದ್ದೆ. ಹಾಗಾಗಿ ಅವತ್ತು ಓಪನ್ ಮಾಡಿದ ತಕ್ಷಣ ಯಾರು 1 ಲಕ್ಷ ನಾಮಲೇಖನ ಮಾಡ್ತಾರೋ ಅವರಿಗೆ ನಮ್ಮ ಸಂಸ್ಥೆಯಿಂದ ಪುಸ್ತಕಗಳನ್ನು ತಗೊಂಡು ಲೇಖನ ಮಾಡಬಹುದು, ಶ್ರೀ ರಾಘವೇಂದ್ರ ಅಂತ ಬರಿಬಹುದು, ರಾಯರ ಭಕ್ತಿಗೆ ನೀವು ಭಾಜನರಾಗ್ಬೋದು ಅಂತ ಕೇಳಿಕೊಂಡು ಅದರಲ್ಲಿ ಅವತ್ತು ಆಚಾರ್ಯರು ಹೇಳಿದ್ರು. ಅದನ್ನು ಕೇಳಿಸ್ಕೊಂಡು ನಂಗೆ ಎಷ್ಟು ಸಂತೋಷ ಆಯಿತು ಅಂದರೆ, ತಕ್ಷಣವೇ ಆಚಾರ್ಯರಿಗೆ ಫೋನ್ ಮಾಡಿ, ಆಚಾರ್ಯ ನಾನು ಹಿಂಗೆ ಬರಿಬೇಕು ಅಂತ ಅಂದ್ಕೊಂಡಿದ್ದೆ, ನೀವು ಅದಕ್ಕೆ ನಿಮ್ಮ ಮೂಲಕ ದಾರಿ ಆಗ್ತಾಯಿದೆ ಅಂತ ಹೇಳಿ ಅವ್ರ ಹತ್ರ ಪುಸ್ತಕಗಳನ್ನು ತರಿಸ್ಕೊಂಡು 1 ಲಕ್ಷ ನಾಮ ಲೇಖನವನ್ನು ಬರೆದು ಬರೆಯೋದಕ್ಕೆ ಶುರು ಮಾಡಿದೆ. ಆಗ ನಂಗೆ ಏನು ಅನ್ನಿಸ್ತು ಅಂದರೆ, ರಾಯರನ್ನು ನಾವು ಏನು ಬೇಡ್ಕೊಂಡ್ರೂ ಕೂಡ ನಮ್ಗೆ ಹೇಗೆ ಸಹಾಯ ಮಾಡ್ತಾರೆ ಅನ್ನೋದು ನನಗೆ ಆ ಕ್ಷಣ ಮನಸ್ಸಿಗೆ ಬಂತು. ಯಾಕೆಂದರೆ ನೋಡಿ, 1 ಲಕ್ಷ ಕರೆಕ್ಟಾಗಿ ಬರೆಯೋದಕ್ಕೆ ದಾರಿ ಇರಲಿಲ್ಲ. 1 ಲಕ್ಷ ಬರೆಯೋದಕ್ಕೆ ಇವ್ರು ಕರೆಕ್ಟಾಗಿ ಪುಸ್ತಕಗಳನ್ನು ನನಗೆ ಸಿಕ್ತು. 1 ಲಕ್ಷ ನೀನು 3 ವರ್ಷದಿಂದ ಹೇಳಿ ಹೇಳಿ ಬರದೇ ಇಲ್ಲ, ನೀನು 1 ಲಕ್ಷ ಬರಿ ಅಂತ ಒಂದು ಮಾತುಗಳನ್ನು ರಾಯರು ಹೇಳ್ದಂಗಾಯ್ತು ನನಗೆ. ನಂಗೆ ಅವತ್ತಾಗಿದ್ದ ಸಂತೋಷಕ್ಕೆ ಅವತ್ತೇ ತಕ್ಷಣವೇ ತರಿಸ್ಕೊಂಡು ಬರೆಯೋಕ್ಕೆ ಶುರು ಮಾಡಿದೆ. ಆಗಿಂದ ನಮ್ಮ ಮನೆಯಲ್ಲೆಲ್ಲ ಆಗ್ತಾ ಇರುವಂಥ ಬದಲಾವಣೆಗಳನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ ನನಗೆ, ಅಷ್ಟು ಬದಲಾವಣೆಗಳಾಗ್ತಾ ಇದೆ. ನನಗೆಷ್ಟು ಮನೋಧೈರ್ಯ ಮನೋಸ್ಥೈರ್ಯ ಬಂದಿದೆ ಅಂದರೆ, ಎಲ್ಲದಕ್ಕೂ ರಾಯರಿದ್ದಾರೆ ಬಿಡು, ಇವತ್ತು ಬರ್ದು ಬಿಡ್ತೀನಿ ರಾಯರೇ, ಇವತ್ತಿದ್ದೆಲ್ಲ ನೀವು ಪರಿಹಾರ ಮಾಡಿದ್ದೀರಿ ಅಂತ ನಮಸ್ಕಾರ ಮಾಡ್ತೀನಿ, ನಾಳೆನೂ ನೀವು ಮಾಡ್ತೀರಿ ಅನ್ನೋ ಧೈರ್ಯದಲ್ಲಿ ಎಂತೆಂಥ ಕಷ್ಟಗಳನ್ನೆಲ್ಲ ಈಜ್ಕೊಂಡು ಬರ್ತಾ ಇದ್ದೀನಿ ನಾನು. ಅದಕ್ಕೆ ರಾಯರೇ ನನಗೆ ಕಾರಣ. ಈ ರಾಯರನ್ನು ನಂಬಿ ನಡೀತಾ ಇರುವಂಥ ಎಲ್ಲ ಭಕ್ತರುಗಳಿಗೂ ನಾನು ಹೇಳೋದಿಷ್ಟನೇ, ಕಲಿಯುಗ ಕಲ್ಪತರುವಾಗಿ ಅವರನ್ನು ನಾವು ನಮಗೆ ಬೇಕಾದ್ದು ಕೊಡ್ತಿರೋವಂಥ ರಾಯರಿಗೆ ಎಲ್ಲರೂ ಸೇರಿಕೊಂಡು ಈ ನಾಮಲೇಖನ ಅಭಿಯಾನದಲ್ಲಿ ಪಾಲ್ಗೊಳ್ಳೋಣ. ಎಲ್ಲರೂ ರಾಯರ ನಾಮಲೇಖನವನ್ನು ಬರೆಯೋಣ. ಕಲಿಯುಗದಲ್ಲಿ ಅವರು ನಮ್ಮ ಭಕ್ತಿಗೆ ಮೆಚ್ಚಿ ನಮ್ಮನ್ನು ಹೇಗೆ ಕಾಪಾಡ್ತಿದ್ದಾರೋ ಹಾಗೆ ಅವ್ರಿಗಾಗಿ ನಾವು ಭಕ್ತಿ ಮಾಡ್ತಾ ಅವ್ರನ್ನ ನಾವು ಭಕ್ತಿಯ ತೇರಲ್ಲಿ ಅವ್ರನ್ನ ಮೆರೆಸೋಣ ಅಂತ ಹೇಳ್ತೀನಿ. ಇಷ್ಟು ಹೇಳ್ತೀನಿ. ಹಾಗೆ ರಾಯರು ಮುಂದೆ ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ವೆಂಕಟೇಶಾಚಾರ್ಯರಿಗೆ ಹೃತ್ಪೂರ್ವಕ ನಮಸ್ಕಾರಗಳನ್ನು ಮಾಡ್ತೀನಿ. ಶ್ರೀ ರಾಘವೇಂದ್ರಾಯ ನಮಃ.
ಇಲ್ಲಿಯ ತನಕ ತಾವು ಕೇಳಿದಂತೆ ಎ ಅಶ್ವಿನಿ ಅವರು ಶ್ರೀರಾಘವೇಂದ್ರ ಅನ್ನೋ ನಾಮವನ್ನು 1 ಲಕ್ಷ ಬಾರಿ ಬರೆಯೋಕ್ಕೆ ಸಿಕ್ಕಿದ್ದೇ ನನಗೆ ರಾಯರ ಮಹಿಮೆ, ಇದೇ ನನ್ನ ಜೀವನದ ಒಂದು ದೊಡ್ಡ ಒಂದು ಸಂತೋಷದ ಸಂಗತಿ, ಹೆಮ್ಮೆಯ ಸಂಗತಿ ಅಂತ ಹೇಳುವ ಮೂಲಕ ಸ್ವತಃ ನಮ್ಮ ಮನೆಗೆ ಅವರು ಬಂದು ನಮ್ಮಿಂದ, ನಮ್ಮ ಕೈಯಿಂದ ನೇರವಾಗಿ ಅವರು ಶತಸಹಸ್ರ ಶ್ರೀ ರಾಘವೇಂದ್ರ ನಾಮ ಲೇಖಕಿ ಎಂಬ ಬಿರುದನ್ನು ಪಡೆದುಕೊಂಡಿದ್ದಾರೆ. ತನ್ಮೂಲಕವಾಗಿ ಅವರು ಗುರುರಾಯರ ಅನುಗ್ರಹಕ್ಕೆ ಭಾಜನರಾಗಿದ್ದಾರೆ. ನೀವು ಕೂಡ 1 ಲಕ್ಷ ಶ್ರೀ ರಾಘವೇಂದ್ರ ಎಂಬ ನಾಮವನ್ನು ಬರೆದು ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ಪಡೆದುಕೊಳ್ಳಿ. ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.